ಫೋನ್ ಮಾಡಿದವ್ರಿಗೆ, ತರಗತಿಗಳ ಬಗ್ಗೆ ವಿಚಾರಣೆ ಮಾಡಿದವ್ರಿಗೆ ಎಲ್ಲಾರ್ಗು ಇರೋದು ಒಂದೇ ಒಂದು ಪ್ರಶ್ನೆ ಏನಂದ್ರೆ, ಸೆವೆನ್ ಡೇಸ್ ಒಳಗೆ ಇದು ಆಗುತ್ತಾ ಅಂತ ಅಲ್ವಾ?
Yes.
ಎಷ್ಟ್ ಜನ? ಇಬ್ರು, ಮೂರ್, ನಾಲ್ಕು, ಐದಾರು ಜನ ಪೇರೆಂಟ್ಸ್ ಇದ್ದೀರಿ. ಸೊ ಇದನ್ನ ವಿಡಿಯೋ ಮಾಡಿ ಎಲ್ಲಾರು ಕಳ್ಸೋಣ. ಈ ಎನ್ಕ್ವೈರಿ ಮಾಡಿದ ಎಲ್ಲಾ ಪೇರೆಂಟ್ಸ್ ಕಳ್ಸೋಣ. ಓಕೆ, ಬಟ್ ಎಷ್ಟು ಜನ ಮಕ್ಕಳು ಇದ್ದೀರಪ್ಪ? ಅಲ್ಲಿಂದ ಕೌಂಟ್ ಮಾಡಿ. ನೀವು ಕೌಂಟ್ ಮಾಡಿ ನಂಬರ್ ಒನ್.
One, two,
ಹಾ, ಅವ್ರ ಕೌಂಟ್ ಇಲ್ಲ. ಓಕೆ, ಇಲ್ಲಿಂದ ಕೌಂಟ್ ಮಾಡಿ ಇನ್ನೊಮ್ಮೆ.
one, two,
ಹಾ
Two, three,
ಹಾ
four,
ಹಾ ಹಾ
five,
six, seven, eight, nine, ten, eleven,
ಹಾ ಹಾ fourteen,
fourteen, fifteen, sixteen,
seven, seventeen, eighteen.
ಹಾ
nineteen, twenty, twenty-one.
Twenty one members ಇದ್ರಿ ಅಲ್ವಾ? ಇನ್ನೊಬ್ರು ಯಾರು ಮಿಸ್ ಆದ್ರೆ? ಇಲ್ಲ, Twenty one ನೀವು ಒಬ್ಬನೇ.
Twenty one.
ಓಕೆ, ಇಪ್ಪತ್ತೊಂದು ಜನ ಈ ಕ್ಲಾಸಲ್ಲಿ ಇದ್ದಾರೆ.
Twenty one.
ಇಪ್ಪತ್ತೊಂದು ಜನಕ್ಕೆ ನಾವು ಬೆಳಗ್ಗೆಯಿಂದ ಟಾಸ್ಕ್ ಅನ್ನ ಕೊಟ್ಟಿದ್ವಿ. ಇವತ್ತಿನ ಟಾಸ್ಕ್ ಅಲ್ಲಿ ಏನಿತ್ತು ಅಂದ್ರೆ, ಬಾಲ್ ಐಡೆಂಟಿಫಿಕೇ ಬಾಲ್ಸ್ ಐಡೆಂಟಿಫಿಕೇಶನ್ ಹತ್ರದಿಂದಾನು ಮಾಡ್ಬೇಕು, ದೂರದಿಂದಾನು ಮಾಡ್ಬೇಕು ಅಂತ ಇತ್ತು. ಒಂದ್ ಹ್ಯಾಂಡ್ ಡಿಸ್ಟೆನ್ಸ್ ಒಳಗೆ ಮಾಡ್ಬೇಕು ಅಂತ. ಅದು ಎಲ್ಲಾರು ರೀಚ್ ಆದ್ರ?
Yes, sir.
ಎಷ್ಟ್ ಜನ ರೀಚ್ ಆದ್ರ? ಎಷ್ಟ್ ಜನ ಪರ್ಫೆಕ್ಟ್ ಆದ್ರೆ? ನೀನ ತೇಜಸ್ ಪರ್ಫೆಕ್ಟ್ ಆದಿ, ವೆರಿ ಗುಡ್. ಹಾ, ದೀಕ್ಷಾ ಇಂದು ಪರ್ಫೆಕ್ಟ್ ಆದ. ಬಾಲ್ ಹೇಳಿದೆ ಇಲ್ಲ, ಮತ್ತೆ ಕೈ ಎತ್ತಲ. ಹಂಡ್ರೆಡ್ ಪರ್ಸೆಂಟ್ ಕೈ ಎತ್ತಬೇಕು. ಯಾರ್ಯಾರು ಮಾಡಿದಾರೆ ಅವರೆಲ್ಲ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಅದು ಹಿಂಗಿರ್ಬೇಕು ಕೈ. ಓಕೆ, ರೈಟ್, ಕೈ ಬಿಡಿ. ನೆಕ್ಸ್ಟ್ ಪಿಕ್ಚರ್ಸ್ ಐಡೆಂಟಿಫಿಕೇಶನ್ ಮಾಡೋದು. ಅದ್ರಲ್ಲಿ ಎಷ್ಟು ಜನ ಮಾಡಿದ್ರು ಪಿಕ್ಚರ್ ಐಡೆಂಟಿಫಿಕೇಶನ್? ಓಕೆ, ಐಡೆಂಟಿಫೈ ಮಾಡೋದು ವರ್ಡ್ಸ್ ವರ್ಡ್ಸ್ ಇಪ್ಪತ್ತೊಂದು ಜನನು ಮಾಡಿದ್ರು. ಅಂದ್ರೆ ಔಟ್ ಆಫ್ ಎಲ್ಲರೂ ಕೂಡ ಮಾಡಿದ್ರು. ಸೊ ನಾವು ನಿನ್ನೆ ಮತ್ತೆ ಇವತ್ತು ಎರಡು ದಿವಸದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ, ಎರಡನೇ ದಿವಸದಲ್ಲಿ ಬಣ್ಣಗಳನ್ನ ಗುರುತಿಸೋದು ಗೊತ್ತಾಗಿದೆ, ಚಿತ್ರಗಳನ್ನ ಗುರುತಿಸೋದು ಗೊತ್ತಾಗಿದೆ, ಅಕ್ಷರಗಳನ್ನ ಗುರುತಿಸಿ ಅದನ್ನ ವರ್ಡ್ಸ್ ಏನಿದೆ ಅದನ್ನ ಓದೋದು ಗೊತ್ತಾಗಿದೆ. ರೈಟ್. ಇದ್ರ ಜೊತೆಗೆ ಮತ್ತೇನಾಯ್ತು? ಇನ್ನೊಂದು ಟಾಸ್ಕ್ ಕಲರಿಂಗ್. ಎಷ್ಟು ಜನಕ್ಕೆ ಕಲರಿಂಗ್ ಮಾಡೋದು ಗೊತ್ತಾಯ್ತು? ಹಾ, ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೊಂದು ಜನನು ಕೂಡ ಕಲರ್ ಮಾಡಿದ್ರು. ಸೊ ಟೂ ಡೇಸ್ ಅಲ್ಲಿ ಇಷ್ಟು ಟಾಸ್ಕ್ ಅನ್ನ ನಾವು ಮಾಡಿದ್ವಿ. Very good. ಹಾ ಸರ್. ಇದರಲ್ಲಿ ಈಗ ವಿಶೇಷವಾಗಿ ಮಕ್ಕಳಿದ್ದಾರೆ. ಆ ಮೇಡಮ್ ಇಬ್ರು ಇವಾಗ ಬಂದಿದ್ದಾರೆ. ಆದ್ರೆ ನಮ್ಗೆ ಈ ಇಬ್ರು ಪೇರೆಂಟ್ಸ್ ಅಂತೂ ಬೆಳಗ್ಗೆಯಿಂದ ನಮ್ಮ ಜೊತೆಗೇನೆ ಇದ್ದಾರೆ. ಓಕೆ, ಒಬ್ರು ಇವರು ಪೇರೆಂಟ್ ಅವರೊಬ್ರು. ಇಬ್ಬರು ಪೇರೆಂಟ್ ಬೆಳಗಿಂದ ಅವ್ರನ್ನ ಗಮನಿಸಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ. ಮಾಡಿದಾರಲ್ಲ ಸರ್? ಎಲ್ಲ ಆಕ್ಟಿವಿಟೀಸ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೊಂದು ಜನಕ್ಕೆ ಇಪ್ಪತ್ತೊಂದು ಜನನು ಮಾಡಿದ್ದಾರೆ. ಇದು ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಪೂರ್ವ, ರೈಟ್? ಅದಕ್ಕೆ ಇವರಿಬ್ಬರೇ ಸಾಕ್ಷಿ ಪೇರೆಂಟ್ಸ್ ಇರುವಂತ. ಬೆಳಗಿಂದ ಅವ್ರು ಏನ್ ಮಾಡಿದ್ದಾರೆ, ಸೊ ಎಷ್ಟು ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ಓಕೆ, ಇವಾಗ ನಾಳೆಗೆ ಆ ಏನಿರುತ್ತೆ ಸುಮ್ನೆ ನಿಮಗೆ ಹೇಳ್ತೀನಿ, ಪೇರೆಂಟ್ಸ್ ಏನಿರುತ್ತೆ ಅಂದ್ರೆ ಇದನ್ನ ತುಂಬಾ ಸ್ಪೀಡ್ ಆಗಿ ತಗೊಂಡು ಹೋಗ್ಬೋದು. ಇವಾಗ ಅವ್ರು ಏನ್ ಇಷ್ಟೊತ್ತಿಗೆ ಇಲ್ಲಿ ಬಂದು ವಿಡಿಯೋ ಮಾಡಿದ್ರು ಅವ್ರು ನೋಡಿದ್ರೆ.